Welcome back to Kannada I A S Academy. ಸ್ನೇಹಿತರೆ, ಕನ್ನಡ I A S academy ಎಂಬ ಏನ್ರಿ ಹೊಸ ಯೂಟ್ಯೂಬ್ ಚಾನಲ್ನ ತೆಗೆದೀವ್ರಿ. ಹಾಗಾದ್ರೆ ನಿಮ್ಮ ಹಳೆ ಯೂಟ್ಯೂಬ್ ಚಾನಲ್ ಹೆಸರನ್ನು ಕೇಳಿದರೆ ಸ್ನೇಹಿತರೆ, ವಿವೇಕಾನಂದ I A S ಮತ್ತು ಕೆ ಎಸ್ ಅಕಾಡೆಮಿ ಅಂತ ಏನಿತ್ತಲ್ಲ, ಅದನ್ನು ನಾವು ಸ್ವಲ್ಪ ಅನಿವಾರ್ಯ ಕಾರಣದಿಂದ ಆ ಯೂಟ್ಯೂಬ್ ಚಾನಲಲ್ಲಿ ಅನ್ನೆಸೆಸರಿ ಕಂಟೆಂಟ್ ಅಪ್ಲೋಡ್ ಆಗಿ ಏನೋ ಆಗಿ ಅಷ್ಟು ಅದೇನಾಗೈತಿ ನೈನ್ಟೀನ್ ಡೇಸ್ ಏನೋ ಅದೇನ್ರಿ ಪಾ ರೆಫ್ಯೂಸ್ಡ್ ಕಂಟೆಂಟ್ ಅಂತ ಬಂದಿತ್ತು. ಅಲ್ಲಿ ಆಲ್ರೆಡಿ ನಾವು ವಿಡಿಯೋ ಮಾಡಿ ಹಾಕಿದ್ವಿ. ಎಷ್ಟು ಒಂದು ಸೆವೆನ್ ಡೇಸ್ ಚಾಲೆಂಜ್ ಕೊಟ್ಟಿದ್ರು, ಸ್ವಲ್ಪ ಮಾಡಿ ಹಾಕಿದ್ವಿ. ಆದ್ರೆ ಅದು ಕವರ್ ಆಗಲಿ. ಮತ್ತು ತೊಂಬತ್ತು ದಿನಗಳವರೆಗೆ ಏನು ಕೊಟ್ಟಾರ ಅವರ ಅವಕಾಶವನ್ನು ಕೊಟ್ಟಾರ. ಆ ತೊಂಬತ್ತು ದಿನಗಳ ಅವಕಾಶ ಏನು ಸುಮ್ಮನೆ ನಾವು ತಲೆ ಕೆಡಿಸ್ಕೊಳ್ಳೋದ ಬಿಟ್ಟು ಬಿಟ್ಟಿರೋ ಚಾನಲ್. ಬಕ್ಕಾರ ನಿಮಗೆ ಇಲ್ಲಿ ಪ್ರೂಫ್ ತೋರಿಸ್ತೀವಿ, ಒಂದು ನಿಮಿಷ ತಂದು ಕೊಟ್ರೆ. ಎಲ್ಲಿ ಸೆಟ್ಟಿಂಗ್ಸ್ ಅನ್ ಹಾಂ ಎಸ್ ಸ್ನೇಹಿತರೆ, ಇಲ್ಲಿ ಐತೆ ನೋಡ್ರಿ ಸ್ವಲ್ಪ. ಹಾಂ, ಇಲ್ಲಿ ಏನೈತೆ ನೋಡ್ರಿ, ಇದು ನಮ್ಮದು ವಿವೇಕಾನಂದ I A S ಮತ್ತು ಕೆ ಎಸ್ ಅಕಾಡೆಮಿ ಎಂಬ ಹಳೆಯ ಯೂಟ್ಯೂಬ್ ಚಾನಲ್. ಇದಕ್ಕೆ ಏನಾಯಿತು, ರೆಫ್ಯೂಸ್ಡ್ ಕಂಟೆಂಟ್ ಅಂತ ಬಂತು. ಸೆವೆನ್ ಡೇಸ್ ಚಾಲೆಂಜ್ ಕೊಟ್ಟು ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಮತ್ತು ಇನ್ನೇನು ನನಗೆ ನೈನ್ಟೀನ್ ಡೇಸ್ ಚಾಲೆಂಜ್ ಬಂತು. ಅದನ್ನೆಲ್ಲ ನಾವು ಬಿಟ್ಟು ಬಿಟ್ಟ ಹೊಸದೊಂದು ಯೂಟ್ಯೂಬ್ ಚಾನಲ್ ತೆಗಿಬೇಕು. ಏನೇನೋ ಹಲವಾರು ಸಬ್ಸ್ಕ್ರಿಪ್ಷನ್ ಹೊಸದಾಗಿ ಬಂತು, ಏನೇನೋ ಆಯಿತು, ನಾವು ಸ್ವಲ್ಪ ಅವಾಗ ಬ್ಯುಸಿ ಇದ್ವಿ, ಹಂಗೆ ಏನೇನೋ ಆಗಿ ಹೋಯ್ತ್ರಿ, ಅದು ಬಿಟ್ಟು ಬಿಡ್ರಿ. ಇದು I S K S academy ಸ್ವಲ್ಪ ಕಮೆಂಟು ಏನೇನು ಹಾಕ್ಯಾರ, ಅದು ಏನೇನು ಸುದ್ದಿ ಏನೋ ಆಗಿಬಿಟ್ಟೈತೆ. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಜಿಮೇಲ ಯಾರ್ಯಾರ ಕಡೆ ಸಾರಿ ತೋರಿಸ್ಬಾರ್ದು, ಆ್ಯಕ್ಚುಲಿ ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ ತಂದ್ಕೊಟ್ರೆ ಇದು ಯಾರ್ಯಾರ ಕಡೆ ಐತಿ ನಮ್ಗೆ ಗೊತ್ತಿಲ್ಲ, ಪ್ರಾಮಿಸ್. ಹಿಂಗಾಗಿ ಹೋಯ್ತದ. ಬಟ್ ಈಗ ನಾವೇನು ಮಾಡಿದ್ದೀವಿ, ಹೊಸ ಒಂದು ನಮ್ಮದೇ ಆದ ಓನ್ ಜಿಮೇಲ್ ಕ್ರಿಯೇಟ್ ಮಾಡ್ಕೊಂಡು ಮತ್ತೆ ಆಗಿ ಹೊಸ Kannada I A S academy ಅಂತ ಯೂಟ್ಯೂಬ್ ಚಾನಲ್ನ ಕಟ್ಕೊಂಡು ನಿಮಗೆ ಉಚಿತವಾಗಿ ಉಚಿತವಾಗಿಯೇ ಏನು ಕೊಡ್ತೀವಿ, ನಮ್ಮ ನಿಮ್ಗೆ ಕ್ಲಾಸಸ್ ಕೊಡ್ತೀವಿ ರೀ. ಇದು ಹಂಡ್ರೆಡ್ ಪರ್ಸೆಂಟ್ ಶೋರ್ ತಂದು ಕೊಟ್ರೆ ನಿಮ್ಗೆ ಗೊತ್ತೈತಿ ಎಷ್ಟು ನಾವು ಕ್ವಾಲಿಟಿ ಕ್ಲಾಸಸ್ ಕೊಟ್ಟಿದ್ದೀವಿ, ಜಾಬ್ ನೋಟಿಫಿಕೇಷನ್ ಕೊಟ್ಟಿದ್ದೀವಿ, ಎಲ್ಲನೂ ಕೊಟ್ಟಿವಿ. ನಾ ಹೇಳೋದು ಒಂದು, ಯಾರ್ಯಾರ ಓಲ್ಡ್ ಸಬ್ಸ್ಕ್ರಿಪ್ಷನ್ದವ್ರು ಅದೀರಿ ನೋಡ್ರಿ ತಮ್ಗಳ ಹಳೆಯ ಸಬ್ಸ್ಕ್ರಿಪ್ಷನ್, ಈ ಹೊಸ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಜಾಯ್ನ್ ಆಗ್ರಿ. ನಿರಂತರವಾದ ತರಗತಿಗಳನ್ನ ನಾನು ಕೊಟ್ಟೆ ಕೊಡ್ತೀನಿ ರೀ ನಿಮ್ಗೆ. ಜಾಬ್ ತರಗತಿಗಳಂತ ಬಂದ ಬರ್ತಾವೆ, ತರಗತಿಗಳು ಬಂದ ಬರ್ತಾವೆ ಮತ್ತು ಜಾಬ್ ನೋಟಿಫಿಕೇಷನ್ ಅನ್ಕ ನಿಮ್ಗೆ ಸಿಕ್ಕೇ ಸಿಗ್ತದೆ. ಇಲ್ಲಿ ವಿತ್ ಪಿ ಡಿ ಎಫ್ ಸಿಗ್ತದೆ ಮತ್ತು ಕ್ಲಾಸಸ್ಗಳು ಸಿಗ್ತಾವೆ, classes plus P D F ಸಿಗ್ತದೆ. ಹತ್ರದ ಯಾರೂ ನೀಡದೇ ಇರುವಂಥ ಮಾಹಿತಿ ಉಚಿತವಾಗಿ ನೀಡಾಕತ್ತೀವಿ ಅಂದ್ರೆ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಹಾಕಿದಾಗ ಒಂದು ವಾರಲ್ಲಿ ಒಂದು ವಾರ ಒಳಗೆ ನಾವು ಎಷ್ಟು ರೀ ಒಂದು ಏಳು ಅಥವಾ ಎಂಟು ವಿಡಿಯೋ ಹಾಕಿರ್ತೀವಿ. ಅಷ್ಟು ನೀವು ಇದಕ್ಕೆ ಟೈಮ್ ಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಿ. ಹಾಗಾದರೆ ಇಲ್ಲಿ ಯಾವ್ಯಾವ ಕ್ಲಾಸಸ್ಗಳು ಬರ್ತಾವ ಸ್ನೇಹಿತರ, ಯು ಪಿ ಎಸ್ ಸಿನೇ ಇರಬಹುದು ರೀ, I A S ಅಂತ ನೀವು ಕರಿಬೋದು ರೀ, ಯು ಪಿ ಎಸ್ ಸಿ ಅದು ಪಾಪ್ಯುಲರ್ ಇರೋದು I A S ಅಂತ. ಈ I A S ಇರ್ಬೋದು, I P S ಇರ್ಬೋದು, ಅದ U P S C whole U P S C, but ಅದ್ರೊಳಗೆ ಇನ್ಕ್ಲೂಡ್ ಆಗಿದ್ದು I A S, I P S, I F S, I R S ಮುಂತಾದವುಗಳು ಬರ್ತಾವೆ.
ಅದ್ರ ಬಗ್ಗೆ ಕ್ಲಾಸಸ್ಗಳು ಬರ್ತವೆ. ಸರ್ ಇಷ್ಟೇ ಏನ್ರಿ ಆಲ್ ಓವರ್ ಇಂಡಿಯಾ ಸರ್ವಿಸ್ಸು ಅಷ್ಟೇ ಇಲ್ರಿ, ತಮ್ಗೆ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಿನೇಷನ್ವರೆಗೂ ಬರ್ತಾವ. ನೀವು ಯಾರು ನೋಡಿರು ಇಲ್ಲೋ ನನಗೆ ಗೊತ್ತಿಲ್ಲ. ಇದು ವಿವೇಕಾನಂದ I A S ಮತ್ತು ಕೆ ಎಸ್ ಅಕಾಡೆಮಿ ಒಳಗೆ ಇಷ್ಟು ತರಗತಿಗಳು ಹಾಕಿದ್ದೀವಿ ಅಂದ್ರೆ ವಿತ್ ಪಿ ಡಿ ಎಫ್ ಕೊಟ್ಟಿವಿ, basic to high level, basic to high level ಸಂಪೂರ್ಣ ಹಿಸ್ಟ್ರಿ ಕ್ಲಾಸ್ ಮುಗಿಸ್ಕೊಟ್ಟಿವಿ ರೀ. I C continue ಆಗಕೈತಿ. I C ಎಷ್ಟು ಎಮ್ ಸಿ ಕ್ಯೂ ಬಿಡಿಸ್ಬೇಕಂತ ಡಿಸೈಡ್ ಮಾಡಿದ್ವಿ ಅಂದ್ರೆ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಕ್ವಶನನ್ನು ನಿಮಗೆ ಬಿಡಿಸ್ಬೇಕಂತ ನಾನು ಡಿಸೈಡ್ ಮಾಡಿ ಒಂದು ಎರಡು ತರಗತಿಗಳು ಹಾಕಿದ್ದೀವಿ. ಅದು ಏನೋ ಆಯಿತು, ಆ ಥರ ಯಾರೋ ಮೂವಿ ಅಪ್ಲೋಡ್ ಮಾಡಿ ಏನೇನಾಗಿ ಹೋದ್ರೆ ಅದು ಬಿಟ್ಬಿಟ್ರಿ, ಹೋಗಿದ್ದು ಹೋತು. ಇನ್ನು ಮುಂದೆ ಕಂಟಿನ್ಯೂ ಮತ್ತು ತರಗತಿಗಳು ಈ ಚಾನಲ್ನ ಮುಂದುವರಿತಾವೆ, ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿಟ್ಕೊ. ಸರ್ ಕೇವಲ ಅಷ್ಟೇ ಅಲ್ಲದೆ ಮತ್ತೆ ನಿಮಗೇನ್ರಿ ಎಸ್ ಎಸ್ ಸಿ ಒಳಗೆ ಬಂದ್ರೆ ಜಿ ಡಿ ಬರ್ತದ, M T S, C G L, C H S L, Delhi police ಆಗಿರ್ಬೋದು, ಆರ್ ಆರ್ ಬಿ ಒಳಗೆ N T P C, group D, ಇದೇನು ಆರ್ ಆರ್ ಬಿ ಇರ್ಬೋದು, ಇದು ಏನು ಸೆಂಟ್ರಲ್ ಗೌರ್ಮೆಂಟ್ ಬರ್ತದೆ, ಅಲ್ಲಿ ಸಹ ಕ್ಲಾಸಸ್ಗಳು ನಿರಂತರವಾಗಿ ನಡೀತಾವೆ. ಯಾಕೆ ಹೇಳಾಕತ್ತೀರಿ ಸರ್ ಇದನ್ನ ಅಂದ್ರೆ ಆ ಯೂಟ್ಯೂಬ್ ಚಾನಲ್ ನಂಬ್ಕೊಂಡ ನಮ್ಮನ್ನು ನೀವು ಬೆಳೆಸಿದ್ರಿ, ಆದ್ದರಿಂದ ಆ ಓಲ್ಡ್ ಸ್ಟೂಡೆಂಟ್ನ ಬಿಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ತರಗತಿ ಮಾಡಾಕತ್ತೀವ್ರಿ. ಹಂಗಂದ್ರೆ ಇಷ್ಟೇನ್ರಿ ಸರ್? ಇಲ್ರಿ, ನಮ್ಮ ಕರ್ನಾಟಕ ಸಂಬಂಧಪಟ್ಟಂಥ ನೋಟಿಫಿಕೇಷನ್ ಇರ್ಬೋದು, ಅದರ ಗೈಡ್ಲೈನ್ಸ್ ಇರ್ಬೋದು, ಯಾವ ರೀತಿ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕು, ಬೇಸಿಕ್ ಬುಕ್ ಹೇಗೆ ಓದಬೇಕು, ಆಥರ್ಸ್ ಬುಕ್ ಹೇಗೆ ಓದಬೇಕು, ನೋಟ್ಸ್ ಹೇಗೆ ಮಾಡಬೇಕು, ಹೆಂಗೆ ರಿವಿಷನ್ ಮಾಡಬೇಕು, ಈ ರೀತಿ ತರಗತಿಗಳು ಸಹ ಈ ಯೂಟ್ಯೂಬ್ ಚಾನಲ್ ಒಳಗೆ ನಿಮ್ಗೆ ಒಂದು ಸಿಗ್ತಾ ಹೋಗ್ತಾವೆ. ಇದಕ್ಕೊಂದು ಭರವಸೆ ಕೊಡೋದು, ಯಾವುದೇ ಅನ್ನೆಸೆಸರಿ ಕಂಟೆಂಟ್ ಅಪ್ಲೋಡ್ ಆಗುವುದಿಲ್ಲ, ಇದು ಭರವಸೆ. ಹ್ಞೂ ಆಲ್ರೆಡಿ ಎರಡು ವಿಡಿಯೋ ನಾವೀಗ ಶಾರ್ಟ್ ಒಂದು ಅಪ್ಲೋಡ್ ಮಾಡೀನಿ ರೀ. ಅದರೊಳಗೆ ಒಂದು ವಿನಯ್ ಕುಮಾರ್ ಅಂತ ಸರ್ ಅದಾರ, ಅವರ ನಮ್ಮೂರಿಗೆ ಬಂದಾಗ ಸ್ವಲ್ಪ ಒಂದು ವಿಡಿಯೋ ಮಾಡಿ. ಇನ್ನೊಬ್ಬರು ಯಾರದಾರ I R S ಅಧಿಕಾರಿ ಸೀಟ್ ಸಿಗಬಹುದು, ಇದೇ ಸಲ ರ್ಯಾಂಕ್ ಬಂದದ, ಅವ್ರು ಸಿಕ್ಸ್ ಹಂಡ್ರೆಡ್ ಅಬೋವ್ ಏನೋ ರ್ಯಾಂಕ್ ಐತೆ ಅವ್ರದ್ದು. ನನ್ನ ಅನಿಸಿಕೆ ಪ್ರಕಾರ ಅವ್ರಿಗೆ I R S seat ಸಿಗಬಹುದು. ಕ್ಲಿಯರ್. ಅವ್ರದ್ದು ಸಹ ಮಾಡಾಕಿನಿ. ಎರಡು ವಿಡಿಯೋಗಳು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ರೀ. ನಿಮ್ಗೆ ಲಿಂಕ್ ಬೇಕಾದ್ರೆ ಇಲ್ಲೈತ್ರಿ. ನಮ್ಮ ಏನು ನಮ್ಮದು ಹಳೆ ಟೆಲಿಗ್ರಾಮ್ ಏನಿತ್ತು ವಿವೇಕಾನಂದ I S ಮತ್ತು ಕೆ ಎಸ್, ಅದೇ ಟೆಲಿಗ್ರಾಮ್ನಲ್ಲಿ ಈ ಲಿಂಕು ನಿಮ್ಗೆ ಸಿಗ್ತದ. ಎಸ್, ಲಿಂಕು ನಾನು ಅಲ್ಲಿ ಹಾಕಿರ್ತೇನೆ ರೀ. ಮತ್ತು ನಿಮ್ಮ ಕೆಲಸ ಏನಂದ್ರೆ ಸ್ನೇಹಿತರ, ದಯವಿಟ್ಟು ವಿಡಿಯೋನ ಏನು ಮಾಡಿರಿ, ದಯವಿಟ್ಟು ನಿಮ್ಮ ಸ್ನೇಹಿತರು ಯಾರಾದ್ರೆ ಅವ್ರಿಗೆ ಶೇರ್ ಮಾಡಿರಿ ತಮ್ಗುಟ್ರೆ. ಹಾಂ, ಅಗ್ನಿವೀರ್ ಕ್ಲಾಸು ಮುಗಿಸ್ಕೊಡೋಣ ಸರ್. ಅಗ್ನಿವೀರ್ ಏನ ಇನ್ನೊಂದು ಹದಿನೈದು ದಿನ ಐತಿ. ಹದಿನೈದು ದಿನಗಳಲ್ಲಿ ಸಾಧ್ಯವಾದ ನಿರಂತರವಾಗಿ ತರಗತಿಗಳನ್ನ ಮಾಡಿಕೊಡ್ತು. ನನ್ನ ಕಡೆ ಜಿ ಕೆ ಮತ್ತು ಸೈನ್ಸ್ ಕ್ಲಾಸ್ ಕೊಡ್ರಿ. ಮ್ಯಾಥ್ಸು ಸ್ವಲ್ಪ ರೀಸನಿಂಗು ರೀಸನಿಂಗ್ ಕವರ್ ಮಾಡ್ಬೋದು. ಮ್ಯಾಥ್ಸ್ ಸ್ವಲ್ಪ ಹಾರ್ಡ್ ಬರ್ತದ, ಸ್ವಲ್ಪ ಟ್ರೈ ಮಾಡ್ತೀನಿ ರೀ. ಯಾರಾದರೂ ಸಿಕ್ಕರೆ ಅವ್ರ ಕಡೆನೂ ಮಾಡಿಸೋಣ.
ಓಕೆ, ಇಷ್ಟು ತರಗತಿಗಳು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ಸಿಕ್ಕೇ ಸಿಗ್ತಾವ. ವರಿ ಅನ್ಕ ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡ ತಮ್ಕೊಡ್ರೆ. ನಿರಂತರವಾಗಿ ಈ ಯೂಟ್ಯೂಬ್ ಚಾನಲ್ ನಿಮ್ಗೆ ಹೆಲ್ಪ್ ಮಾಡ್ಕೋತಾ ಐತಿ, ಮುಂದೇನೋ ಮಾಡ್ತದ. ಏನೋ ಅನಿವಾರ್ಯ ಕಾರಣಗಳಿಂದ ಒಂದು ಏನೋ ಮಾಡಕತ್ತೀವಿ ಅಂದ್ರೆ ಅದಕ್ಕೆ ಪೆಟ್ಟಾಗುದ ಹೋತು, ಆ ಚಾನಲ್ ಬಿಟ್ಟು ಬಿಡ್ರಿ. ಇಲ್ಲಿ ನಿರಂತರವಾದ ತರಗತಿಗಳು ಸಿಗ್ತಾವ, ಕ್ಲಾಸ್ಗಳು ಸಿಗ್ತಾವ. ಅವೇನು ಹಳಿ ಗ್ರೂಪ್ ಇದೆ ಅಲ್ಲೇ ಪಿ ಡಿ ಎಫ್ ಸೆಂಡ್ ಮಾಡು ಅಂದ್ರೆ ಅಲ್ಲೇ ಪಿ ಡಿ ಎಫ್ ಸೆಂಡ್ ಮಾಡು. ಇಲ್ರಿ ಸರ, ಮತ್ತು ಹೊಸ ಹೆಸರ ಇಟ್ಟಿರಿ ಮತ್ತು ಹೊಸ ಟೆಲಿಗ್ರಾಮ್ ಮತ್ತು ಯೂಟ್ಯೂಬ್ ಇದನ್ನು ವಾಟ್ಸಪ್ ಗ್ರೂಪ್ ಮಾಡ್ರಿ ಅಂದ್ರೆ ಅಲ್ಲಿ ಸಹ ವಾಟ್ಸಪ್ ಗ್ರೂಪು ಕೆಲವೊಂದು ಇರ್ತಾವೆ, ಪಿ ಡಿ ಎಫ್ ಹಾಕಿರ್ತಾರೆ. ಆ ಜಾಯ್ನ್ ಆಗಬೇಕಾದ್ರೆ ಅದಕ್ಕೆ ಐದು ರೂಪಾಯಿ ಹತ್ತು ರೂಪಾಯಿ ಸೆಂಡ್ ಮಾಡ್ಬೇಕು. ಅದು ಏನು ನಮ್ಮ ಕಡೆ ಇಲ್ಲ. Only free material, free but ಹೆಂಗಿರ್ತದೆ, ಬೆಂಕಿ ಇರ್ತದೆ. ನಮ್ಮ ಬೆಳಗಾವಿ ಭಾಷೆ ಬೆಂಕಿ. ಯಾವುದೇ ರೀತಿ ಏನು ಫ್ರೀ ಕೊಡತ್ತಾರ ಬಿಡಪ್ಪ ಅನ್ನೆಸೆಸರಿ ಇರೋದು ಹಂಗಂದು ಮಾಡಿಲ್ರಿ. ತೆಗೆದು ನೋಡಿರ್ಬೇಕಾರೆ ಆ ಯೂಟ್ಯೂಬ್ ಚಾನಲ್ ಅದನ್ನು ನೋಡೇ ಜಾಯ್ನ್ ಆಗೋರು ಇದ್ದಾರೆ, ಅದನ್ನು ನೋಡಿ ಜಾಯ್ನ್ ಆಗಿರಿ. ಒಟ್ಟು ಏನು ರೀ ಸಬ್ಸ್ಕ್ರಿಪ್ಷನ್ ಮಾತ್ರ ದಯವಿಟ್ಟು ಒಂದು ಸಾವಿರ ಅಬೋವ್ ಕೊಡ್ರಿ. ನನಗೂ ಒಂದು ಸಾವಿರ ಮಂದಿ ನನ್ನ ಬೆನ್ ಫಾಲೋವರ್ಸ್ ಅದಾರ ಅಂತ ಅವ್ರು ವಿಡಿಯೋ ಮಾಡಾಕ್ತೀವಿ. ಕೇವಲ ಒಂದು ಐದು ಆರು ಇದ್ರೆ ಮೂಡ್ ಬರಲ್ಲ ಸ್ನೇಹಿತರೆ ವಿಡಿಯೋ ಮಾಡೋಕೆ. ಯೂಟ್ಯೂಬ್ ಚಾನಲ್ ಹೋದ ತಕ್ಷಣ ಸ್ವಲ್ಪ ಬೇಜಾರಾದ ನಂತರ ಕೆಲವು ವಿಡಿಯೋಗಳು ಹಾಕಿಲ್ಲ. ಇನ್ನು ಮುಂದೆ ಏನಾಗ್ತದೆ, ಇದರಲ್ಲಿ ಕಂಟಿನ್ಯೂ ಆಗ್ತದೆ. ನಿರಂತರವಾಗಿ ನೋಡ್ತಾ ಇರ್ರಿ. ಮತ್ತು ನೆಕ್ಸ್ಟ್ ವಿಡಿಯೋಲ್ಲಿ ಭೇಟಿಯಾಗೋಣ ಸ್ನೇಹಿತರ. ಇನ್ನು ಮುಂದೆ ಯಾವುದೇ ರೀತಿಯಾಗಿ ತರ್ಟಿ ಮಿನಿಟ್ಸು ಈ ರೀತಿಯಾಗಿ ಬರಲ್ಲ, ಒನ್ ಅವರ್ ಟೂ ಅವರ್ ನಿರಂತರವಾದ ತರಗತಿಗಳು, ಸುದೀರ್ಘವಾದ ತರಗತಿಗಳು ಬರ್ತವೆ. ಜಾಬ್ ಅಪ್ಡೇಟ್ ಏನೈತೆ ನಿಮ್ಗೆ ಶಾರ್ಟು ಸ್ವೀಟ ಮತ್ತು ಫುಲ್ ಇನ್ಫಾರ್ಮೇಷನ್ ಗೊತ್ತೈತಿ ನಿಮ್ಗೆ, ಎಲ್ಲ ಹಂಗೈತಿ ಅವು ಬರ್ತಾವೆ. ಹ್ಞೂ ಇಷ್ಟು ಸ್ನೇಹಿತರ I S ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಗೆ ದೊರಕಿಸ್ಕೊಡ್ತದೆ. ಜಾಯಿನ್ ಆಗ್ರಿ, ಸಬ್ಸ್ಕ್ರಿಪ್ಷ್ ಸಬ್ಸ್ಕ್ರೈಬ್ ಆಗ್ರಿ. ಯಾವುದೇ ರೀತಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಳೋದಿರಲಿ ಏನೂ ಇರಲಿ, ಅಮೌಂಟ್ ಅನ್ಕ ಒಟ್ಟ ಇಲ್ಲದೇ ಇರುವ ಒಟ್ಟು ನಮ್ಮ ಕಡೆ ಅಮೌಂಟನ್ನು ಯಾವಾರ ಇಲ್ಲರಿ, ಫ್ರೀ ಒಟ್ಟು ಎಂಜಾಯ್ ಮಾಡ್ಕೊತ ಕಲೀನ್ರಿ. ನಾವು ಕಲಿಸ್ತೀವಿ, ನೀವು ಕಲೀರಿ. ನಿಮ್ಮ ಸ್ನೇಹಿತರಿಗೆ ಏನು ಮಾಡ್ರಿ, ಶೇರ್ ಮಾಡಿರಿ. ಅದು ಏನು ಹಳಿ ಓಲ್ಡ್ ಏನದಾವ ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಅವು ಅದಾವ. ಖರೆ ಯೂಟ್ಯೂಬ್ ಚಾನಲ್ ಮಾತ್ರ ಹೊಸದಾಗೈತಿ, ಇಲ್ಲಿ ಬರ್ತಾ ಹೋಗ್ತದೆ. ಎಸ್, ಮತ್ತು ನಿಮಗೇನೇ ಡೌಟ್ ಅದು ಇದ್ರೆ ಏನು ಮಾಡ್ರಿ, ಕಮೆಂಟ್ ಹಾಕ್ರಿ. ತಮ್ಮ ಕೊಟ್ರೆ ಕಮೆಂಟ್ ಒಳಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಮತ್ತು ನೆಕ್ಸ್ಟ್ ಡಬ್ಬ ಹೋಗೋಣ. ಅಲ್ಲಿವರೆಗೂ ಎಲ್ಲರೂ ಬಾಯ್ ಬಾಯ್.